ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವದ್ದಿಕೆರೆ ಸಿದ್ದೇಶ್ವರನ ಶಿವರಾತ್ರಿ ಪಾದಯಾತ್ರೆ ಹೋಗ್ತಾ ಇದ್ವಿ. ಮುಂಗಸವಳ್ಳಿಯಿಂದ ರಾತ್ರಿ ಏಳುವರೆಗೆ ಹೊರಟು ಸರಿಸುಮಾರು ಒಂದು ಹನ್ನೆರಡು ಗಂಟೆಯಿಂದ ಒಂದು ಗಂಟೆಗೆ ನಾವಲ್ಲಿ ರೀಚ್ ಆಗ್ತಾ ಇದ್ದೀವಿ. ಸುಮಾರು ಒಂದು ನೂರರಿಂದ ಇನ್ನೂರು ಜನ ಅಷ್ಟು ತಂಡ ತಂಡವಾಗಿ ಜನಗಳು ಹೋಗ್ತಾ ಇರೋ ತಾವಿಲ್ಲಿ ಗಮನಿಸಿರ್ಬೋದು. ಎಲ್ರಿಗೂ ಶುಭವಾಗಲಿ ಅಂತಂದು ಶುಭ ಹಾರೈಸ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವದ್ದಿಕೆರೆ ಸಿದ್ದೇಶ್ವರನ ಶಿವರಾತ್ರಿ ಪಾದಯಾತ್ರೆ ಹೋಗ್ತಾ ಇದ್ವಿ. ಮುಂಗಸವಳ್ಳಿಯಿಂದ ರಾತ್ರಿ ಏಳುವರೆಗೆ ಹೊರಟು ಸರಿಸುಮಾರು ಒಂದು ಹನ್ನೆರಡು ಗಂಟೆಯಿಂದ ಒಂದು ಗಂಟೆಗೆ ನಾವಲ್ಲಿ ರೀಚ್ ಆಗ್ತಾ ಇದ್ದೀವಿ. ಸುಮಾರು ಒಂದು ನೂರರಿಂದ ಇನ್ನೂರು ಜನ ಅಷ್ಟು ತಂಡ ತಂಡವಾಗಿ ಜನಗಳು ಹೋಗ್ತಾ ಇರೋ ತಾವಿಲ್ಲಿ ಗಮನಿಸಿರ್ಬೋದು. ಎಲ್ರಿಗೂ ಶುಭವಾಗಲಿ ಅಂತಂದು ಶುಭ ಹಾರೈಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತಾರು ಶ್ರೀ ವದ್ದಿಕೆರೆ ಸಿದ್ದೇಶ್ವರ ಶಿವರಾತ್ರಿ ಪಾದಯಾತ್ರೆಯನ್ನು ಮುಂಗಸವಳ್ಳಿ ಗ್ರಾಮದಿಂದ ಹೊರಟಿದ್ದೀವಿ. ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಜನ ತಂಡ ತಂಡವಾಗಿ ನಾವಿಲ್ಲಿ ಹೋಗ್ತಾ ಇದ್ದೀವಿ. ಭಗವಂತನ ಕೃಪೆಗೆ ಪ್ರತಿ ವರ್ಷವೂ ಹೀಗೆ ಕೂಡ ಹೋಗುವಂಥ ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಹಾಗಾಗಿ ಈ ವರ್ಷವೂ ಕೂಡ ನಾವು ಈ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಭಗವಂತನಲ್ಲಿರೋ ಭಕ್ತಿ ಮತ್ತು ಶ್ರದ್ಧೆಯನ್ನು ತೋರಿಸುತ್ತದೆ. ಹಾಗೆಯೇ ಇದರಲ್ಲಿ ಸರಿಸುಮಾರು ಒಂದು ಮೂರು ತಂಡಗಳಾಗಿ ಹೀಗೆ ಒಂದು ನೂರು ನೂರು ಜನ, ನೂರೈವತ್ತು ಜನ ಹಿಂಗೆ ತಂಡಗಳಾಗಿ ಹೋಗ್ತಾ ಇರ್ತೀವಿ. ಭಗವಂತನಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾ ಶುಭ ಹಾರೈಸ್ತೀನಿ.